ನೆನ್ನೆ ಮೊನ್ನೆ ಬಂದ ನಿನ್ಗೆ ಇಷ್ಟೊಂದು ಶಕ್ತಿನ ನೆನ್ಪಿಡ್ಕೋ ನಾನು ಲೆವೆಲ್ ಒಂಬತ್ತರ ಯೋಧೆ ಆದ್ರೆ ಕೇವಲ ನೀನು ಅಹಂಕಾರ ಬಗ್ಗೆ ಮಾತಾಡ್ತೀಯ ಎಲ್ಲಿಂದ ಬೀದಿ ಕಾರಿ ಯಾರ ಫೈಟಿಂಗ್ ಪವರ್ ಬಗ್ಗೆ ಮುಗ್ದ ಇಷ್ಟು ಹೊತ್ತು ಮಾತಾಡ್ತಿದ್ಲೋ ಅವನ ಹೆಸರು ಶೌರ್ಯ ಆತ ಟೈಟಾನ್ ಗ್ರಹದ ಕಾಡಿಗೆ ಹೊಸದಾಗಿ ಬಂದಿದ್ದಾನೆ ಶೌರ್ಯ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಯಂಗ್ ಹುಡುಗ ಅವನ ತಂದೆಯ ಸಾವಿನ ನಂತರ ಅವನ ಚಿಕ್ಕಪ್ಪ ಮೋಸದಿಂದ ಅವನ ಮನೆಯನ್ನ ವಶಪಡಿಸಿಕೊಂಡಿದ್ರು ಅದನ್ನ ಬಿಡಿಸೋಕೆ ಶೌರ್ಯ ಮೂರ್ ಕೋಟಿ ಕೊಡಬೇಕಿತ್ತು ಅದರಿಂದ ತನ್ನ ತಂದೆಯ ಚೈಲ್ಡ್ಹುಡ್ ಫ್ರೆಂಡ್ ಡಾಕ್ಟರ್ ಥಾಮಸ್ ಅವರ ಹೆಲ್ಪ್ ನಿಂದ ಶೌರ್ಯ ಭೂಮಿಯಿಂದ ಲಕ್ಷಾಂತರ ಮೈಲುಗಳಷ್ಟು ದೂರದಲ್ಲಿರುವ ಟೈಟನ್ ಗ್ರಹಕ್ಕೆ ಹೋದ ಅಂಡ್ ಫಸ್ಟ್ ಡೇನೆ ಅವನು ಟೈಟನ್ ಗ್ರಹದ ಶಕ್ತಿಶಾಲಿ ಯೋಧ ಮುಗ್ಧಳನ್ನ ನರಿ ಅಂತ ಭಾವಿಸಿ ತನ್ನ ಕತ್ತಿಯಿಂದ ದಾಳಿ ಮಾಡಿದ್ದ ಶೌರ್ಯನನ್ನ ಅವಮಾನಿಸೋದ್ರಲ್ಲಿ ತನ್ನ ಲಿಮಿಟ್ ಮೀರಿದಾಗ ತಾನು ದುರ್ಬಲನಾದ್ರೂ ಕೂಡ ಶೌರ್ಯ ಅವಳಿಗೆ ಸವಾಲ್ ಹಾಕಿದ ಹಾಗಾದ್ರೆ ಸರಿ ಶೌರ್ಯ ನಾನು ನಿನ್ ಚಾಲೆಂಜ್ ಒಪ್ಕೋತೀನಿ ನಾನು ನನ್ ಸ್ವಂತ ಜನರನ್ನ ಕೂಡ ಫೈಟ್ ನಲ್ಲಿ ಬಿಡೋದಿಲ್ಲ ಅಂಥದ್ರಲ್ಲಿ ನೀನೊಬ್ಬ ಅಪರಿಚಿತ ಸೊ ದೇವ್ರ ಹತ್ರ ಬೇಡ್ಕೊ ನಿನ್ ಸಾವು ಕೆಟ್ಟದಾಗಿರೋದು ಬೇಡ ಅಂತ ದೇವ್ರ ಮುಂದೆ ಎಲ್ರಿಗೂ ನ್ಯಾಯ ಸಿಗುತ್ತೆ ಮುಗ್ಧ ನಾನ್ ತಪ್ಪು ಮಾಡಿಲ್ಲ ಅಂದ್ರು ನೀನ್ ನನ್ನ ಅವಮಾನಿಸಿಕ ಅಂಡ್ ನನ್ ಪಾಲ್ನಿಯ ಬಗ್ಗೆ ಪ್ರಶ್ನೆ ಹಾಕಿದ್ಯ ನೀನು ಎಲ್ಲಿವರೆಗೆ ಟೈಟನ್ ನೆಲದ ಮೇಲೆ ಸೋತು ಬೀಳೋದಿಲ್ವೋ ಅಲ್ಲಿವರೆಗೂ ನನಗ್ ಸಮಾಧಾನ ಇಲ್ಲ ಕಾನ್ಫಿಡೆನ್ಸ್ ಆಗಿರೋದು ಒಳ್ಳೇದೇ ಆದ್ರೆ ಓವರ್ ಕಾನ್ಫಿಡೆನ್ಸ್ ಸಾವಿಗೆ ಕಾರಣವಾಗುತ್ತೆ ಮುಗ್ಧ ಒಂದು ವಿಸಿಲ್ ಹಾಕಿದ್ಲು ಅಷ್ಟರಲ್ಲಿ ಒಂದು ಬಿಳಿ ಬಣ್ಣದ ಕುದುರೆ ಅವಳ ಬಳಿ ಓಡ್ ಬಂತು ಮುಗ್ಧ ತಕ್ಷಣ ಅದ್ರ ಮೇಲೆ ಕೂತು ಹೊರಟೋದ್ಲು ಮುಗ್ಧ ಹೋದ್ಮೇಲೆ ಶೌರ್ಯನ ಸಿಟ್ಟು ತಣ್ಗಾಯ್ತು ಶೌರ್ಯ ಅವನು ಮಾಡಿದ ತಪ್ಪನ ನೆನೆದು ಪಶ್ಚಾತ್ತಾಪ ಪಡ್ತಾ ಅಯ್ಯೋ ಶೌರ್ಯ ನೀನ್ ಯಾರ ಜೊತೆ ಅಂತ ಯೋಚನೆ ಮಾಡ್ಬೇಕಿತ್ತು ಫಸ್ಟ್ ಆಫ್ ಆಲ್ ನೀನು ಟೈಟಾನ್ ಗ್ರಹಕ್ಕೆ ಅಂತ ಬಂದ ತಕ್ಷಣ ಇಲ್ಲಿ ಹೊಸಬಾಲ್ ಜೀವನದಲ್ಲಿ ಏಲಿಯನ್ನ ಬಿಡೋ ಒಂದು ಇಲಿನ ಹಿಡಿಯೋಕು ತಾಕತ್ ಎರಡು ತಿಂಗಳಲ್ಲಿ ಇಷ್ಟೆಲ್ಲ ಹೇಗ್ ಮಾಡೋದು ಮಗನೇ ಶೌರ್ಯ ನಿನಗಂತೂ ಇನ್ನು ಚಟ್ಟ ಕಟ್ಟಬೇಕಷ್ಟೇ ತನ್ನ ತಾನು ಹೇಳಿಕೊಂಡ ನಂತರ ಶೌರ್ಯ ದೇವ ಆಶ್ರಮದ ಕಡೆ ಹೋದ ದೇವ ಆಶ್ರಮ ಭೂಮಿಯಿಂದ ಬಂದ ಜನರ ಬೇಸಾಗಿತ್ತು ಅಲ್ಲಿ ಎಲ್ರಿಗೂ ರೂಮ್ ಅಲಾಟ್ ಮಾಡ್ತಿದ್ರು ಶೌರ್ಯ ದೇವ ಆಶ್ರಮ ರೀಚ್ ಆದಾಗ ಅವನು ಶಾಕ್ ಆದ ಯಾಕಂದ್ರೆ ಹೊರಗೆ ಗ್ರ್ಯಾಂಡ್ ಮಾಸ್ಟರ್ ಇಡೀ ದೇವ ಆಶ್ರಮದ ಜನರ ಜೊತೆ ನಿಂತಿದ್ರು ಗ್ರ್ಯಾಂಡ್ ಮಾಸ್ಟರ್ ಇಡೀ ಟೈಟಾನ್ ಗ್ರಹದಲ್ಲಿ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ರು ಅವರು ತಕ್ಷಣ ಹೇಳಿದ್ರು ಬೇಕೂಪ ನನ್ ಲವ್ವರ್ ಮುಗ್ದಳ ಮೇಲೆ ನೀನೆ ತಾನೇ ಅಟ್ಯಾಕ್ ಮಾಡಿತು ಜೀವದ ಮೇಲೆ ಆಸೆ ಇಲ್ಲಾಂದ್ರೆ ಈಗ್ಲೇ ಹೇಳು ನೀನು ಕುದುಗೆ ಕತ್ರಿಸಿ ಫುಟ್ಬಾಲ್ ಹಾಕ್ತೀನಿ ನೀವು ನನ್ನ ತಪ್ಪಾಗಿ ಮಾಡ್ಕೊಂಡಿದ್ದೀರಾ ಇನ್ ರಿಯಾಲಿಟಿ ವಿಷಯನೇ ಬೇರೆ ವಿಷಯ ಏನು ಅನ್ನೋದು ನನಗೆ ಬೇಕಾಗಿಲ್ಲ ನಾನು ಬಯಸಿದ್ರೆ ಈಗಲೇ ನಿಂಗೆ ಪಾಠ ಕಲಿಸ್ತೀನಿ ಆದ್ರೆ ಆ ದೇವ ಆಶ್ರಮದ ಮುಂದೆ ಮುಗ್ಧ ನಿನ್ನ ಹೊಡೆದುರುಳಿಸಿದಾಗ ಸಿಗೋ ಮಜಾನೇ ಬೇರೆ ಇಂಥ ಟೈಮ್ನಲ್ಲಿ ನಲ್ಲಿ ಏನ್ ಮಾತಾಡ್ಬೇಕಂತ ಶೌರ್ಯನಿಗೆ ತಿಳಿಲಿಲ್ಲ ಗ್ರ್ಯಾಂಡ್ ಮಾಸ್ಟರ್ ಮತ್ತೆ ಹೇಳಿದ್ರು ಎಲ್ರು ಕಿವಿ ಕೊಟ್ ಕೇಳಿ ಯಾರಾದ್ರೂ ಈ ಹುಚ್ಚನಿಗೆ ಹೆಲ್ಪ್ ಮಾಡಿದ್ರೆ ಅಥವಾ ಅವನ ಜೊತೆ ಮಾತಾಡಕ್ಕೂ ಟ್ರೈ ಮಾಡಿದ್ರೆ ಅವ್ರ್ ನನ್ನ ಏನಿಮೆ ಆಗ್ತಾರೆ ಅಂಡ್ ನಿಮ್ ಎಲ್ರಿಗೂ ಗೊತ್ತಿದೆಯಲ್ವಾ ಟೈಟನ್ ಗ್ರಹದ ಜನರು ಆಗೋದಕ್ಕಿಂತ ಸಾಯೋದೆ ಮೇಲು ಅಂತ ಅನ್ನೋದು ಗೊತ್ತಲ್ವಾ ಈಗ ತಾನೇನ್ ಶೌರ್ಯನಿಗೆ ಗೊತ್ತಾಗ್ತಿರ್ಲಿಲ್ಲ ಇಡೀ ದೇವ್ ಆಶ್ರಮ ಶೌರ್ಯನಿಗೆ ತಿರುಗಿ ಬಿದ್ದಿತ್ತು ಅದರಿಂದ ಶೌರ್ಯ ತನ್ನ ಕತ್ತಿ ಎತ್ಕೊಂಡು ಕಾಡಿನ ಕಡೆ ಹೋದ ಕಾಡಿನ ದಾರಿಯಲ್ಲಿ ಶೌರ್ಯನಿಗೆ ಡಾಕ್ಟರ್ ಥಾಮಸ್ ಅವರ ಮಾತೆಲ್ಲ ನೆನ್ಪಾಗ್ತಿತ್ತು ಶೌರ್ಯ ನೀನು ಟೈಟನ್ ಗ್ರಹಕ್ಕೆ ಹೋಗ್ತಿದ್ಯಾ ಸರಿ ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೋ ಟೈಟನ್ ಗ್ರಹದಲ್ಲಿ ಫೋರ್ ಟೈಪ್ ಸಾಮಾನ್ಯ ಪ್ರೈಮರಿ ಏಲಿಯನ್ ಪವಿತ್ರ ರಕ್ತ ನೀನು ಸಾಮಾನ್ಯ ಮತ್ತು ಪ್ರೈಮರಿ ಏಲಿಯನ್ಸ್ ನ ಮಾತ್ರ ಬೇಟೆ ಮಾಡು ನಿನ್ನ ಶಕ್ತಿ ಹೆಚ್ಚಾದಂತೆ ನೀನು ಡೇಂಜರಸ್ ಏಲಿಯನ್ಸ್ ನ ಬೇಟೆ ಮಾಡು ಇದರಿಂದ ನಿನಗೆ ಡೆವಿಲ್ ಸೋಲ್ ಸಿಗುತ್ತೆ ಅಂಡ್ ನೀನು ಏಲಿಯನ್ಸ್ ನ ಮಾರಾಟ ಮಾಡಿ ಹಣ ಕೂಡ ಸಂಪಾದಿಸಬಹುದು ಡಾಕ್ಟರ್ ಥಾಮಸ್ ಅವರ ಮಾತುಗಳನ್ನ ನೆನಪಿಸಿಕೊಂಡ ನಂತರ ಶೌರ್ಯ ನಾನು ಸಾಮಾನ್ಯ ಏಲಿಯನ್ ಯಾಕಂದ್ರೆ ಪ್ರೈಮರಿ ಮ್ಯೂಟೆಡ್ ಅಥವಾ ಪವಿತ್ರ ರಕ್ತ ಏಲಿಯನ್ ಸೂಪರ್ ಪವರ್ಫುಲ್ ಆಗಿರ್ತಾರೆ ಮಾಡೋಕೆ ನಾನು ಪವರ್ಫುಲ್ ಆಗ್ಬೇಕು ಅದೇ ಸಮಯಕ್ಕೆ ಅಲ್ಲಿ ಪೋದಗಳ ಹಿಂದೆ ಏನೋ ಶಬ್ದ ಕೇಳಬಂತು ಶೌರ್ಯ ಒಂದು ಮರದ ಹಿಂದೆ ಅಡಗಿಕೊಂಡು ದಾಳಿ ಮಾಡೋಕೆ ತಯಾರಾದ ಆಗ ಅಲ್ಲಿಂದ ಚಿನ್ನದ ಬಣ್ಣದ ಆಮೆಯೊಂದು ಹೊರಗ್ ಬಂತು ಶೌರ್ಯ ಲೇಟ್ ಮಾಡ್ದೆ ಅದ್ರ ಮೇಲೆ ತಕ್ಷಣ ದಾಳಿ ಮಾಡ್ದ ಆದ್ರೆ ಆ ಆಮೆ ಶೌರ್ಯನ ದಾಳಿಯಿಂದ ಎಸ್ಕೇಪ್ ಆಗಿ ಸ್ವಲ್ಪ ಹೊತ್ತಲ್ಲೇ ದೊಡ್ಡ ಆಮೆಯಾಗಿ ಚೇಂಜ್ ಆಯ್ತು ದೊಡ್ಡ ದೊಡ್ಡ ಹಲ್ಲು ಅಂಡ್ ದೊಡ್ಡ ಉಗುರುಗಳನ್ನು ಅದು ಹೊಂದಿತ್ತು ಇದು ಸಾಮಾನ್ಯ ಅಂತ ನಾನು ಅನ್ಕೊಂಡೆ ಆದ್ರೆ ಇದು ತುಂಬಾನೇ ಡೇಂಜರಸ್ ಇದನ್ನ ಕೊಲ್ಲೋದ್ ಬಿಟ್ಟು ಎದುರಿಸೋದು ತುಂಬಾನೇ ಕಷ್ಟ ಅಷ್ಟಲ್ಲಿ ಚಿನ್ನದ ಆಮೆ ಶೌರ್ಯನ ಮೇಲೆ ದಾಳಿ ಮಾಡ್ತು ಶೌರ್ಯ ನೆಲದ ಮೇಲೆ ಬಿದ್ದುಬಿಟ್ಟ ಆಮೆ ತನ್ನ ಉಗುರುಗಳಿಂದ ಶೌರ್ಯನ ಮೇಲೆ ದಾಳಿ ಅಂತ ಶೌರ್ಯ ತಿಳ್ಕೊಂಡ ಆದ್ರೂ ತನ್ನೆಲ್ಲ ಶಕ್ತಿಯನ್ನ ಬಳಸಿ ಹೆಂಗೋ ಆಮೆಯನ್ನ ತನ್ನಿಂದ ದೂರ ಓಡಿಸಿ ತನ್ನ ಪ್ರಾಣ ಉಳಿಸ್ಕೊಳ್ಳೆ ದಟ್ಟ ಕಾಡಿನ ಕಡೆ ಓಡಿದ ಅವನ ಹಿಂದೆ ಆಮೆಯು ಓಡ್ತಿತ್ತು ಶೌರ್ಯ ತಕ್ಷಣ ಕಲ್ಲಿನ ಹಿಂದೆ ಅಡಗಿ ಕೂತ ನಾನು ಇದು ಸುಲಭ ಅಲ್ಲ ಈಗ ಈಗ ನನ್ನ ಜೀವಕ್ಕೆ ಅಪಾಯ ಬಂದಿದೆ ಶೌರ್ಯ ಕಣ್ಣು ಮುಚ್ಚಿದಾಗ ಅವನ ತಾಯಿ ಮತ್ತು ತಂಗಿಯ ಅಳೋ ಮುಖ ಅವನ ಕಣ್ಣು ಮುಂದೆ ಬಂದು ಅವನು ತಕ್ಷಣ ಕಣ್ಣು ಓಪನ್ ಮಾಡ್ದ ನನಗೋಸ್ಕರ ಅಲ್ದಿದ್ರು ನನ್ನ ತಾಯಿ ಮತ್ತು ತಂಗಿಗಾಗಿ ನಾನು ಫೈಟ್ ಮಾಡಲೇಬೇಕು ಯಾಮೆನ ಹೇಗಾದ್ರೂ ಮಾಡಿ ಕೊಲ್ಲೇಬೇಕು ಇದ್ದಕ್ಕಿದ್ದಂತೆ ಶಕ್ತಿ ಬಂತು ಅವನು ತನ್ನ ಕತ್ತಿಯನ್ನ ಬಿಗಿಯಾಗಿ ಹಿಡ್ಕೊಂಡು ತಿರುಗಿ ಕಡೆ ಶೌರ್ಯನ ಮೇಲೆ ದಾಳಿ ಮಾಡಿದಾಗ ತನ್ನ ಕೈಯಲ್ಲಿದ್ದ ಕತ್ತಿಯಿಂದ ಶೌರ್ಯ ಆಮೆಯ ಕುತ್ತಿಗೆಯನ್ನು ಕತ್ತರಿಸಿದ ತಕ್ಷಣ ಆಮೆ ಸತ್ತಿತು ಆಗ ಶೌರ್ಯನ ಮುಂದೆ ನೀಲಿ ಬಣ್ಣದ ಟ್ರಾನ್ಸ್ಪರೆಂಟ್ ಸ್ಕ್ರೀನ್ ಬಂತು ಗೋಲ್ಡನ್ ಟಾರ್ಟೈಸ್ ಕೊಲ್ಲಲ್ಪಟ್ಟಿದೆ ಜೀರೋ ಟು ಟೆನ್ ಜೀನ್ ಪಾಯಿಂಟ್ ಗಳನ್ನ ಪಡೆಯಲು ಗೋಲ್ಡನ್ ಆಮೆಯ ಶಕ್ತಿಯನ್ನು ತೆಗೆದುಕೊಳ್ಳಿ ಶೌರ್ಯ ತನ್ನ ಶಕ್ತಿಯನ್ನು ಪಡೆದುಕೊಂಡ ತಕ್ಷಣ ಮತ್ತೊಂದು ವಾಯ್ಸ್ ಬಂತು ನೀವು ಸೆವೆಂಟೀನ್ ಪಾಯಿಂಟ್ ಗಳನ್ನ ಪಡೆದುಕೊಂಡಿದ್ದೀರಾ ಜೊತೆಗೆ ಒಂದು ಚಿನ್ನದ ರಕ್ಷಾ ಕವಚ ಇದನ್ನ ಕೇಳಿ ಶೌರ್ಯ ಶಾಕ್ ಆದ ಅವನ ಮುಂದೆ ಚಿನ್ನದ ಫೇಸ್ ಮಾಸ್ಕ್ ಕಾಣಿಸಿಕೊಂಡಿತು ಚಿನ್ನದ ಕವಚ ಇದೇನಿದು ಶೌರ್ಯ ಮುಖವಾಡವನ್ನು ಮುಟ್ಟಿದ ತಕ್ಷಣ ಅವನ ಇಡೀ ದೇಹ ಚಿನ್ನದ ಬಣ್ಣದ ರಕ್ಷಾ ಕವಚದಿಂದ ಮುಚ್ಚಲ್ಪಟ್ಟಿತು ಅದನ್ನ ಹಾಕಿದ ಮೇಲೆ ಶೌರ್ಯನ್ಗೆ ತನ್ನಲ್ಲಿ ಏನೋ ಶಕ್ತಿ ಇರೋದು ಫೀಲ್ ಆಯ್ತು ತನ್ನ ಶಕ್ತಿ ಪರೀಕ್ಷೆ ಮಾಡೋಕೆ ಆತ ತನ್ನೆಲ್ಲ ಶಕ್ತಿಯಿಂದ ಒಂದು ಮರಕ್ಕೆ ಹೊಡೆದನು ಆ ಮರದಿಂದ ದೊಡ್ಡ ಬಿರುಕು ಮೂಡಿತು ಶೌರ್ಯ ಅಲ್ಲಿಂದ ಹೊರಟಾಗ ಒಂದು ವಾಯ್ಸ್ ಅವನಿಗೆ ಕೇಳಿಸ್ತು ನಿನ್ನ ಮುಖವಾಡದ ಹಿಂದೆ ನಿನ್ನ ಕೂರ್ತು ಅಡಗಿರೋ ತನಕ ಮಾತ್ರ ಈ ಚಿನ್ನದ ರಕ್ಷಾ ಕವಚ ಶಕ್ತಿ ಇರುತ್ತೆ ಶೌರ್ಯನಿಗೆ ರಕ್ಷಾ ಕವಚವಿದೆ ಅಂತ ಯಾರಿಗೂ ಹೇಳಬಾರದು ಶೌರ್ಯನಿಗೆ ತುಂಬಾ ಖುಷಿಯಾಗಿತ್ತು ಯಾಕಂದ್ರೆ ಫಸ್ಟ್ ಬೇಟೆಯಲ್ಲೇ ಅವನಿಗೆ ತುಂಬಾ ಪವರ್ಫುಲ್ ಶಕ್ತಿ ಸಿಕ್ಕಿತ್ತು ಆದ್ರೆ ಒಂದು ದೊಡ್ಡ ಸಮಸ್ಯೆ ಅವನಿಗಾಗಿ ಕಾಯ್ತಿದೆ ಅಂತ ಶೌರ್ಯನಿಗೆ ಗೊತ್ತಿರ್ಲಿಲ್ಲ ಶೌರ್ಯ ದೇವ್ ಆಶ್ರಮದಲ್ಲಿರೋ ತನ್ನ ರೂಮ್ಗೆ ರೀಚ್ ಆದಾಗ ಅವನಿಗೆ ಡಾಕ್ಟರ್ ಥಾಮಸ್ ಅವರ ವಿಡಿಯೋ ಕಾಲ್ ಬಂದಿತ್ತು ಶೌರ್ಯ ನಾನು ಹೇಳುದನ್ನ ಸರಿಯಾಗಿ ಕೇಳಿಸ್ಕೊ ನಿನ್ನಮ್ಮ ಅಮ್ಮನ್ಗೆ ಅಮ್ಮನ್ಗೆ ಏನಾಯ್ತು ಅಂಕಲ್ ಏನು ವಿಷಯ ಶೌರ್ಯ ನಿಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಮತ್ತೆ ಬಂದಿದ್ರು ಬರೋ ಮೂರು ತಿಂಗಳಲ್ಲಿ ಮೂರ್ ಕೋಟಿ ಕೊಡ್ತಿದ್ರೆ ನಿನ್ ತಾಯಿ ಮತ್ತು ತಂಗಿನ ಮನೆಯಿಂದ ಹೊರಗಾಗ್ತಾರೆ ಅಂತ ಹೇಳಿದಾರೆ ಮೂರ್ ಕೋಟಿ ವ್ಯವಸ್ಥೆನ ನಾನು ಮಾಡ್ತೀನಿ ಅಂಕಲ್ ಆದ್ರೆ ಶೌರ್ಯ ಜಸ್ಟ್ ಮೂರು ತಿಂಗಳಲ್ಲಿ ನೀನು ಇಷ್ಟು ಹಣನ ಹೇಗೆ ರೆಡಿ ಮಾಡ್ತೀಯ ಅಂಕಲ್ ಟೈಟ್ ಅನ್ಗ್ರಹಕ್ಕೆ ನನ್ನ ಕಳ್ಸೋ ಮೊದಲು ನೀವೇ ಹೇಳಿದ್ರಲ್ಲ ಏಲಿಯನ್ಸ್ ನ ಎನರ್ಜಿ ಮಾರಾಟ ಮಾಡಿ ಲಕ್ಷಾಂತರ ದುಡ್ಡು ದುಡಿಬಹುದು ಅಂತ ಹೌದು ಶೌರ್ಯ ನಾನು ಹೇಳಿದ್ದೆ ಆದ್ರೆ ಅದು ಅಷ್ಟು ಈಸಿ ಅಲ್ಲ ಏಲಿಯನ್ಸ್ ನ ಕೊಲ್ಲೋದು ಹೇಳ್ದಷ್ಟು ಸುಲಭ ಅಲ್ಲ ಅದು ಬಿಡು ನೀನ್ ಇಲ್ಲಿವರೆಗೂ ಎಷ್ಟು ಹಣ ಸೇವ್ ಮಾಡಿದ್ಯಾ ತಮಸ್ ಅಂಕಲ್ ಒಂದ್ ನಯಾ ಪೈಸೆ ಕೂಡ ಸೇರ್ಸೋಕಾಗಿಲ್ಲ ಆದ್ರೆ ಡೋಂಟ್ ವೆರಿ ನನ್ನ ಅಮ್ಮ ಹಾಗೂ ತಂಗಿಗೋಸ್ಕರ ನಾನು ಏಲಿಯನ್ ಏನೋ ದೇವ್ರ ಜೊತೆ ಕೂಡ ಫೈಟ್ ಮಾಡೋದು ಕ್ರೆಡಿ ಇದ್ದೀನಿ ಇಷ್ಟು ಹೇಳಿ ಶೌರ್ಯ ಕಾಲ್ ಕಟ್ ಮಾಡಿ ಮತ್ತೊಮ್ಮೆ ಬೇಟೆಗೆಂದು ಕಾಡಿನ ಕಡೆ ಹೋದ ಆದ್ರೆ ಅಲ್ಲಿ ಕೆಲವು ಜನ ಏನೋ ಮಾತಾಡೋದು ಅವನ ಕಿವಿ ಬಿತ್ತು ಆ ಕ್ರೇಜಿ ಹೀರೋ ಇನ್ ಎರಡು ತಿಂಗಳಲ್ಲಿ ಮುಗ್ಧಳನ್ನ ಸೋಲ್ಸುವಷ್ಟು ಪವರ್ಫುಲ್ ಆಗ್ತಾನ ಮುಗ್ಧ ನನ್ನ ಸೋಲ್ಸೋದು ಸಣ್ಣ ವಿಷಯ ಅಲ್ಲ ಈಗ ಶೌರ್ಯ ಮತ್ತೆ ಮುಗ್ಧಳ ನಡುವೆ ಫೈಟ್ ನಡೆಯೋ ದಿನ ಬಂದಿತ್ತು ಮುಗ್ಧ ಮತ್ತೆ ಶೌರ್ಯ ಕಾಂಬ್ಯಾಟ್ ರೂಮ್ ತಲುಪಿದ್ರು ಇಡೀ ದೇವ ಆಶ್ರಮ ಅವರ ಫೈಟ್ ನೋಡೋದಕ್ಕೆ ಕಾತ್ರವಾಗಿತ್ತು ಎಲ್ಲಂದ್ರಲ್ಲಿ ಅವರ ಫೈಟ್ ಬಗೆಗಿನ ಚರ್ಚೆಗಳು ನಡೀತಿದ್ವು ಮುಗ್ಧ ಯುವತಿ ಹೇಳಿಗೆ ನರಕ ಏನು ಅಂತ ತೋರಿಸು ಯಾರಿಗ್ ಚಾಲೆಂಜ್ ಅಂತ ಅವನು ಗೊತ್ತು ಭೂಮಿಗೆ ಹೋಗ್ತೀನಿ ಅಂತ ಕಾಡಿ ಬೇಡವಷ್ಟು ಅವನ್ ಕೈಕಲ್ಲ ಮುರಿದ್ ಹಾಕು ಇದೆಲ್ಲದರ ನಡುವೆ ಮುಗ್ಧ ಮತ್ತೆ ಶೌರ್ಯ ಫೈಟ್ ಮಾಡೋಕೆ ರೆಡಿ ಇದ್ರು ಇಬ್ಬರ ಕೈಯಲ್ಲಿ ಕತ್ತಿಗಳಿದ್ವು ಮುಗ್ಧ ಒಂದೇ ಸೆಕೆಂಡ್ ನಲ್ಲಿ ಶೌರ್ಯನ ಕ್ರಶ್ ಮಾಡ್ತಾಳಂತ ಎಲ್ರಿಗೂ ಗೊತ್ತಿತ್ತು ಫೈಟ್ ಇನ್ನೇನ್ ಶುರು ಆಗುತ್ತೆ ಅಂತ ಸೈರನ್ ಬಂದಾಗ ಎಲ್ರು ಸೈಲೆಂಟ್ ಆದ್ರು ಮುಗ್ಧ ಕತ್ತಿ ಹಿಡ್ಕೊಂಡು ಶೌರ್ಯನ ಬಳಿ ಬಂದು ತನ್ನ ಕತ್ತಿಯನ್ನ ನೆಲದ ಮೇಲೆ ಬಿಸಾಡಿ ಶೌರ್ಯನ ಬಳಿ ಶೌರ್ಯ ನೀನ್ತಿಯಾ ನೀನ್ ಸೂಪರ್ ಪವರ್ಫುಲ್ ಆಗುತ್ತೆ ಮುಗ್ಧ ಯಾರನ್ನ ಅವಳು ಕೊಳ್ತೀನಂತ ಚಾಲೆಂಜ್ ಹಾಕಿದ್ಲು ಅವನನ್ನ ಅವಳು ಯಾಕೆ ತನ್ನ ಗ್ಯಾಂಗ್ ಸೇರ್ಸೋಕೆ ಬಯಸ್ತಿದ್ಲು ಗೋಕ್ರೂ ಶೌರ್ಯನ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಆತನ ರಿಯಾಲಿಟಿ ಎಲ್ರ ಮುಂದೆ ಹೇಳಿದಾಗ ಏನಾಗ್ಬೋದು ಅಷ್ಟಕ್ಕೂ ಬ್ಲಾಕ್ ಪಿಸ್ಟಲ್ ನ ಶಕ್ತಿಗಳು ಏನು ಶೌರ್ಯನೆ ಡಾಲರ್ ಅನ್ನೋ ಸತ್ಯ ಎಲ್ರ ಮುಂದೆ ಬಂದಾಗ ಏನಾಗುತ್ತದೆ ಇದನ್ನೆಲ್ಲ ಕೇಳೋದಕ್ಕೆ ನಿಮ್ಮ ಸ್ಕ್ರೀನ್ ನಲ್ಲಿ ಕಾಣ್ತಿರೋ ಈ ಬ್ಲೂ ಬಟನ್ ನ ಕ್ಲಿಕ್ ಮಾಡಿ ಆಗ ನಿಮ್ಮ ಮೊಬೈಲ್ ನಲ್ಲಿ ಪ್ಲೇಸ್ಟೋರ್ ಪೇಜ್ ಓಪನ್ ಆಗುತ್ತೆ ಈಗ ಪಾಕೆಟ್ ಎಫ್ ಎಂ ಆಪ್ ಕೆಳಗಿರುವ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ ಮತ್ತು ಪಾಕೆಟ್ ಎಫ್ ಎಂ ನ ಇನ್ಸ್ಟಾಲ್ ಮಾಡಿ ಅಷ್ಟೇ ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಶೌರ್ಯ ಅನ್ನು cadre адbতা katitieena.